ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Trade king nanu kannadiga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಎಂದಿನಂತೆ ನಿನ್ನೆ ಒಂದು ಅಪ್ಡೇಷನ್ ಇತ್ತು, ಫೆಡ್ ರೇಟ್ ಕಟ್ಟು ಮತ್ತು F M O C result ಬರೋದಿತ್ತು. So ಅದು ರಿಸಲ್ಟು ನಾವೇನು ಅಂದ್ಕೊಂಡಿದ್ವಿ ಅದೇ ರೀತಿ ಬಂತು. ಸೊ ಅದೇ ರೀತಿ ಬಂದಾದಮೇಲೆ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ನ ನಾವು ಮಾರ್ಕೆಟಲ್ಲಿ ಡಿಸ್ಕಸ್ ಮಾಡಿದ್ವಿ. ಸೊ ಆ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇವತ್ತು ಏನಾಗಿದೆ, ಸೊ ಇವತ್ತು ಮಾರ್ಕೆಟು ನಮಗೆ ಯಾವ ರೀತಿ ಬಿಹೇವ್ ಆಗಿದೆ, ಸೊ ಅದನ್ನೆಲ್ಲ ಕಂಪ್ಲೀಟಾಗಿ ಇನ್ ಡೀಟೇಲಾಗಿ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಸೊ ಅದಕ್ಕಿಂತ ಮುಂಚೆ ನಾನು ಡಿಸ್ಕ್ಲೈಮರ್ನ ಕೊಡ್ತೀನಿ. ನಾನು ಯಾವುದೇ SEBI register adviser ಅಲ್ಲ. This video only for educational informational purpose only. So ನಿಮ್ಮ ಯಾವುದೇ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ ಇದ್ದರೆ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಇದು ಪ್ಯೂರ್ಲಿ ಎಜುಕೇಷ್ನಲ್ ಪರ್ಪಸ್ ಆಗಿದೆ. ಸೊ ನಿಮ್ಗೆ ಯಾರಿಗಾದ್ರೂ ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಬೇಕು ಅನ್ನೋದಿದ್ದರೆ ಜಾಯ್ನ್ ಆಗಿ, ನಮ್ಮ ಫರ್ದರ್ ಅಪ್ಡೇಷನ್ನ ನಿಮಗೆ ನಾನು ಕೊಡ್ತೀನಿ. ನೋಡಿ, ಇದು Nifty fifty one day chart. So ನಿನ್ನೆ ನಾವು ಏನಂತ ಹೇಳಿದ್ವಿ, ಈ Nifty ಫಿಫ್ಟಿ ಒನ್ ಡೇ ಚಾರ್ಟಲ್ಲಿ ಇದು ಒಂದು ಈ ಝೋನ್, ನಾನು ಇಲ್ಲೇನು ತೋರಿಸ್ತಾ ಇದ್ದೀನಿ, ಈ ಒಂದು ಝೋನು ಹಿಸ್ಟರ್ಲಾಜಿಕಲ್ ಝೋನ್ ಆಗಿದೆ. ಅಂದರೆ ಈ ಝೋನಿಗೆ ಬಂದಮೇಲೆ ಮಾರ್ಕೆಟ್ ಬ್ರೇಕ್ಔಟ್ ಆಗಿದ್ದು ಕೆಳಗಡೆ ಬಿದ್ದಿದೆ, ಮತ್ತು ಇದೇ ಝೋನಿಗೆ ಬಂದು ಮಾರ್ಕೆಟ್ ಸಪೋರ್ಟ್ ತೊಗೊಂಡಿದ್ದು ಅಷ್ಟೇ ಚೆನ್ನಾಗಿ ಮೇಕ್ ಹೋಗಿದೆ ಅಂತ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಅದನ್ನು ನಾನು ಹಾಕೊಳ್ತಾ ಕೂತ್ರೆ ಇವತ್ತು ನಿಮಗೆ ವಿಡಿಯೋ ಲೆಂತಿ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಮ್ಗೇನಾದರೂ ಡೌಟ್ ಇದ್ದರೆ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಈ ಝೋನು ಒಂದು ಇಂಪಾರ್ಟೆಂಟ್ ಝೋನು, ಹಿಸ್ಟರ್ಲಾಜಿಕಲ್ ಝೋನು. ಈ ಝೋನು ನಮ್ಮ ಬಾಡಿ ಬ್ರೇಕ್ಔಟ್ ಕೊಟ್ಟು ಮಾರ್ಕೆಟ್ ಮೂವ್ ಮಾಡಿದ್ರೆ ಪುಟ್ ಸೈಡ್ ಪ್ಲ್ಯಾನ್ ಮಾಡಿ, ಇಲ್ಲ ಅಂದರೆ ನೀವು ಇಲ್ಲಿ ಬಂದು ಸಿಗಾಕೊಳ್ಳೋ ಚಾನ್ಸಸ್, ಫೇಕ್ ಎಂಟ್ರಿ ಚಾನ್ಸಸ್ ತುಂಬ ಇರುತ್ತೆ ಅಂತ ನಾನು ನಿನ್ನೆನೇ ಹೇಳಿದೆ, ಹೋಗಿ ನೋಡಿ. ಸೊ ಇದು ಅದೇ ರೀತಿ ಇವತ್ತು ಈ ಝೋನಿಂದನೇ ಇಲ್ಲಿಂದ ರಿವರ್ಸ್ ತೊಗೊಂಡಿದೆ ನಮ್ಮ ಮಾರ್ಕೆಟು. ನೋಡಿ, ಈ ಝೋನಿಂದನೇ ರಿವರ್ಸ್ ತೊಗೊಂಡಿದೆ, ಒಂದು ಬುಲ್ಲಿಶ್ ಕ್ಯಾಂಡಲ್ ಆಗಿ ಬಂದಿದೆ. ಸೊ ಇವಾಗ ನಾಳೆ ನಾವು ಏನು ಮಾಡಬೇಕು ಈ ಥರ ಇದ್ದಾಗ, ಆ್ಯಸ್ ಯೂಶುವಲ್ ಆಗಿ ನಾವೊಂದು ಫಿಫ್ಟೀನ್ ಮಿನಿಟ್ಸಿಗೆ ಮಾರ್ಕೆಟ್ನ ಸ್ವಿಚ್ ಮಾಡ್ತೀನಿ. ಸೊ ಈ ಫಿಫ್ಟೀನ್ ಮಿನಿಟ್ ಮಾರ್ಕೆಟ್ಗೆ ಸ್ವಿಚ್ ಮಾಡಿ, ಒಂದು ನಿಮಿಷ ನೆಟ್ವರ್ಕ್ ಇಲ್ಲ, ಹಾಂ ನೋಡಿ, ಇದು ನೋಡಿ ಫಿಫ್ಟೀನ್ ಮಿನಿಟ್ ಮಾರ್ಕೆಟು. ಈ ಫಿಫ್ಟೀನ್ ಮಿನಿಟ್ ಮಾರ್ಕೆಟ್ಗೆ ಸ್ವಿಚ್ ಮಾಡಿದ್ಮೇಲೆ ನಮ್ಮ ನಾಳೆ ನಮ್ಮ ಟ್ರೇಡ್ ಪ್ಲ್ಯಾನ್ ಏನು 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 ಅಂತ ನೋಡೋಣ. ಸೊ ಅದಕ್ಕಿಂತ ಮುಂಚೆ ನಾನಿವತ್ತು ನಿನ್ನೆನೇ ಹೇಳಿದ್ದೆ, ಈ ನಮ್ಮೊಂದು ಬ್ಲೂ ಕಲರ್ ಲೈನ್ ಝೋನ್ ಇದೆಯಲ್ಲ, ಇದನ್ನು ಬ್ರೇಕ್ಔಟ್ ಮಾಡಿ ಒಂದು ಬಾಡಿ ಬ್ರೇಕ್ಔಟ್ ಕೊಟ್ಟರೆ ಆ ರೀಟ್ರೇಸ್ಮೆಂಟ್ ಇದರಲ್ಲಿ ನೀವು ಕಾಲ್ ಸೈಡ್ಗೆ ಟ್ರೇಡ್ ಎತ್ಕೊಳ್ಳಿ, ನೀವು ಆರಾಮಾಗಿ ಈಸಿಯಾಗಿ ಟ್ರೇಡ್ನ ಆರಾಮಾಗಿ ಅಚೀವ್ ಮಾಡ್ಬೋದು ಇಲ್ಲಿವರೆಗೂ. ಇದು ಫಸ್ಟ್ ಟಾರ್ಗೆಟು, ಇದು ಸೆಕೆಂಡ್ ಟಾರ್ಗೆಟ್ ಅಂತ ಹೇಳಿದೆ. ನೋಡಿ, ಇವತ್ತೂ ಅದೇ ಆಗಿದೆ, ಅದೇ ಝೋನ್ ಬ್ರೇಕ್ಔಟ್ ಕೊಟ್ಟಿದೆ, ರೀಟ್ರೇಸ್ಮೆಂಟ್ ನೋಡಿ ಬ್ರೇಕ್ಔಟ್ ಕೊಡ್ತು, ರೀಟ್ರೇಸ್ಮೆಂಟ್ ಬಂತು, ಇದೇ ಝೋನಿಂದ ರ್ಯಾಲಿ ಆಯಿತು. ಸೊ ಅದಕ್ಕೆ ಹೇಳೋದು, ನನ್ನ ವೀಡಿಯೋನ ಯಾರೇ ನೋಡ್ತಾ ಇದ್ರೂ ಕಂಪ್ಲೀಟಾಗಿ ನೋಡಿ, ಓಡಿಸ್ಕೊಂಡು ನೋಡೋಕೆ ಹೋಗಬೇಡಿ. ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ನ, ಇಂಪಾರ್ಟೆಂಟ್ ಥಿಂಗ್ಸ್ನ ಹೇಳಿರ್ತೀನಿ. ಸೊ ಇಲ್ಲಿ ನಿಮಗೆ ಅದು ಮಿಸ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಅದಕ್ಕೋಸ್ಕರ ನೀವೇನು ಮಾಡ್ತೀರಾ ಅಂದರೆ ಕಂಪ್ಲೀಟಾಗಿ ನೋಡಿ, ಕಂಪ್ಲೀಟಾಗಿ ಸಪೋರ್ಟು ರೆಸಿಸ್ಟೆನ್ಸ್ ಇದ್ದರೆ ಗುರ್ತು ಮಾಡ್ಕೊಳ್ಳಿ. ಸೊ ಇವಾಗ ನಮ್ಮ ಟ್ರೇಡ್ ಪ್ಲ್ಯಾನ್ ಏನು, ನಾಳೆ ನಮ್ಮ ಟ್ರೇಡ್ ಪ್ಲ್ಯಾನ್ ಏನು? ಸೊ ನೋಡಿ, ಫೈವ್ ಮಿನಿಟ್ಸಿಗೆ ಸ್ವಿಚ್ ಮಾಡಿದ್ರೆ ನಿಮಗಿನ್ನೂ ಒಂದು ಈಸಿಯಾಗಿ ಚಾರ್ಟ್ ಕಾಣಿಸುತ್ತೆ ಅಂತ ನನ್ನ ಭಾವನೆ. ಸೊ ಅದಕ್ಕೋಸ್ಕರ ನಾನು ಫೈವ್ ಮಿನಿಟ್ಸ್ಗೆ ನಾನು ಸ್ವಿಚ್ ಮಾಡ್ತಿದ್ದೀನಿ. ಸೊ ಇದು ಸ್ವಲ್ಪ ನೆಟ್ವರ್ಕ್ ಕಡಿಮೆ ಇದೆ, ಸೊ ಅದಕ್ಕೋಸ್ಕರ ನಿಮ್ಗೆ ಈ ಥರ ಕಾಣಿಸ್ತಿದೆ. ಸೊ ನಾಳೆ ನಿಮ್ಮ ಪ್ಲ್ಯಾನ್ ಏನಪ್ಪ ಅಂದರೆ, ಯಾರೆಲ್ಲ ಜಸ್ಟ್ ಸ್ಕ್ಯಾಲ್ಪರ್ಸ್ ಇದ್ದೀರಿ, ಸೊ ಅವರೆಲ್ಲ ಕಣ್ಣು ಮುಚ್ಕೊಂಡು ನಾಳೆ ಏನಾದ್ರು ಒಂದು ಪುಟ್ ಸೈಡ್ ಏನಾದ್ರು ಟ್ರೇಡ್ಸ್ ಟ್ರೇಡ್ ಏನಾದ್ರು ನಿಮಗೆ ಸಿಕ್ಕಿದ್ರೆ ನೀವು ಆರಾಮಾಗಿ ಫ್ಲಾಟಿಶ್ ಓಪನ್ ಆಗೋ ಮಾರ್ಕೆಟು ನೋಡಿ, ಫ್ಲಾಟಿಶ್ ಓಪನ್ ಆಗಿ ಇಲ್ಲಿ ಮಾರ್ಕೆಟ್ ಓಪನ್ ಆಗಿ ಫ್ಲಾಟಿಶ್ ಬಂದು ಇಲ್ಲಿಂದ ರೀಟ್ರೇಸ್ಮೆಂಟ್ ಹೋಗಿ ಆ ರೀಟ್ರೇಸ್ಮೆಂಟ್ ಮತ್ತೆ ಇಲ್ಲಿ ಬ್ರೇಕೌಟ್ ಮಾಡಬೇಕಾದ್ರೆ ನೀವು ಇಲ್ಲಿಂದ ಇಲ್ಲಿವರೆಗೆ ನಿಮ್ಮ ಫಸ್ಟು ಟಾರ್ಗೆಟ್ನ ಇಟ್ಕೊಳ್ಳಿ. ಮತ್ತು ಈ ಝೋನ್ ಬ್ರೇಕೌಟ್ ಮಾಡಿದ್ರೆ ಇಲ್ಲಿಂದ ಇಲ್ಲಿವರೆಗೆ ಸೆಕೆಂಡ್ ಟಾರ್ಗೆಟ್ ಇಟ್ಕೊಳ್ಳಿ. ಇದನ್ನು ಬ್ರೇಕೌಟ್ ಮಾಡಿದ್ರೆ ಇಲ್ಲಿಂದ ಇಲ್ಲಿವರೆಗೆ ಥರ್ಡ್ ಟಾರ್ಗೆಟ್ ಇಟ್ಕೊಳ್ಳಿ. ಸೊ ಮಾರ್ಕೆಟು ಇಲ್ಲಿವರೆಗೆ ಬಂದು ಮತ್ತೆ ಸ್ವಲ್ಪ ಈ ಥರ ಟೈಮ್ ಪಾಸ್ಗಳನ್ನ ಮಾಡಿ ಸ್ವಿಂಗ್ಸ್ನ ಕ್ರಿಯೇಟ್ ಮಾಡಿ ಸೊ ಇಲ್ಲಿಂದ ಮತ್ತೆ ಬೈಯಿಂಗ್ ಬರೋ ಚಾನ್ಸಸ್ಸು ತುಂಬ ಇದೆ. ಸೊ ಬೈಯಿಂಗ್ ಬಂದೇ ಬರ್ತಾನೆ. ಸೊ ಇಲ್ಲಿ ಈ ಝೋನಿಂದ ಒಂದು ಟ್ರೇಡ್ ಎತ್ಕೊಂಡು ನಿಮ್ಮ ಟಾರ್ಗೆಟ್ ಅಚೀವ್ ಮಾಡಿಕೊಂಡ್ರೆ ಮತ್ತೆ ಈ ಝೋನಿಂದ ನೀವು ಒಂದು ಟ್ರೇಡ್ ಎತ್ಕೊಂಡು ಮತ್ತೆ ಇನ್ನೊಂದು ಟಾರ್ಗೆಟ್ನ ನೀವು ಅಚೀವ್ ಮಾಡ್ಕೋಬೋದು. As per our knowledge, as per our my view, ನೀವು ಆ ಥರ ನಿಮ್ಮ ಟ್ರೇಡ್ ಸೆಟಪ್ನ ಟ್ರೇಡ್ನ ನೀವು ಪ್ಲ್ಯಾನ್ ಮಾಡ್ಕೋಬೋದು ಅಂತ ನಾನು ನಿಮ್ಗೆ ಹೇಳ್ತಿದ್ದೀನಿ. ಸೊ ಅದೇ ರೀತಿ ಮಾರ್ಕೆಟ್ ಏನಾದರೂ ನಮಗೆ ಫ್ಲಾಟಿಶ್ ಓಪನ್ ಆಗಿ ನಮ್ಮೊಂದು ಕಾಲ್ ಸೈಡ್ ಮಾರ್ಕೆಟ್ ಏನಾದ್ರು ಹೋಗುತ್ತೆ ಅಂದಾಗ ನೋಡಿ, ಇಲ್ಲಿ ಫ್ಲಾಟಿಶ್ ಓಪನ್ ಆಗಿ ಇಲ್ಲಿ ಕಾಲ್ ಸೈಡ್ ಇಲ್ಲಿ ಹೋಗ್ತಿದೆ ಅಂದಾಗ ಸೊ ಈ ಝೋನ್ನ ಬ್ರೇಕೌಟ್ ಆಗೋವರೆಗೂ ನೀವು ಯಾರೂ ಟ್ರೇಡೇ ತೊಗೋಬಾರ್ದು. ಸೊ ಈ ಝೋನಲ್ಲಿ ಈ ಇದೊಂದು ಇದೊಂದು ಈ ಝೋನಲ್ಲಿ ನಿಮಗೆ ಟ್ರೇಡ್ ಸಿಗಲ್ಲ. ಸೊ ಈ ಝೋನಲ್ಲಿ ನೀವೇನಾದ್ರು ಟ್ರೇಡ್ ತೊಗೋತೀರ ಅಂದರೆ ನೀವು ಡಿ ಕೆ ಪ್ರಾಬ್ಲಮ್ಗೆ ತುತ್ತಾಗ್ತೀರ. ಸೊ ನೀವು ಲಾಸಲ್ಲಿ ಎಕ್ಸಿಟ್ ಆಗಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಬಂದು ಮತ್ತೆ ರೀಟ್ರೇಸ್ಮೆಂಟ್ ಮಾಡಿರೋ ಮಾರ್ಕೆಟು, ಆ ರೀಟ್ರೇಸ್ಮೆಂಟ್ ಮಾಡಿ ರೀಟ್ರೇಸ್ಮೆಂಟ್ ಬ್ರೇಕೌಟ್ ಮಾಡಬೇಕಾದ್ರೆ ಇಲ್ಲಿಗೆ ಟಾರ್ಗೆಟ್ ಫಸ್ಟ್ ಅಂತ ಇಟ್ಕೊಳ್ಳಿ, ಇಲ್ಲಿಗೆ ಟಾರ್ಗೆಟ್ ಸೆಕೆಂಡ್ ಅಂತ ಇಟ್ಕೊಂಡು ನಿಮ್ಮ ಟ್ರೇಡ್ನ ಪ್ಲ್ಯಾನ್ ಮಾಡಿ. ಮತ್ತು ಇಲ್ಲಿ ಮಾರ್ಕೆಟು ಸ್ವಲ್ಪ ಬಿಹೇವಿಯರ್ನ ತೋರಿಸುತ್ತೆ, ಸ್ವಿಂಗ್ಸ್ಗಳನ್ನ ಕ್ರಿಯೇಟ್ ಮಾಡುತ್ತೆ. ಮತ್ತು ಇದನ್ನು ಬ್ರೇಕೌಟ್ ಮಾಡಬೇಕಾದ್ರೆ ನೋಡಿ, if in case ಇಲ್ಲಿ ಮೇಲ್ ಬ್ರೇಕೌಟ್ ಕೊಡ್ತು ಅಂದರೆ ಇಲ್ಲಿವರೆಗೆ ಟಾರ್ಗೆಟು, ಮತ್ತೆ ಇಲ್ಲಿ ಕೆಳಗಡೆನೆ ಬಂತು ಅಂದರೆ ಮತ್ತೆ ಪುಟ್ ಸೈಡ್ ನೀವು ಟ್ರೇಡ್ನ ಪ್ಲ್ಯಾನ್ ಮಾಡಿ. ನೀವು ಆ್ಯಸ್ ಯೂಶ್ವಲ್ ಆಗಿ ದಿನಕ್ಕೆ ಒಂದು ಅಥವಾ ಮ್ಯಾಕ್ಸಿಮಮ್ ಎರಡು ಟ್ರೇಡ್ ಅಷ್ಟೇ ಪ್ಲ್ಯಾನ್ ಮಾಡಬೇಕು, ಅದಕ್ಕಿಂತ ಜಾಸ್ತಿ ಮಾಡಬಾರ್ದು. ಸೊ ಅದಕ್ಕಿಂತ ಜಾಸ್ತಿ ಮಾಡಿದ್ರೆ ಸೊ ನಾವು ಮಾರ್ಕೆಟು ಮೇಲೆ ಹೊಂಟೋಯ್ತು, ಸೊ ನಾನು ಇದು ಮಿಸ್ ಮಾಡಿಕೊಂಡೆ, ಇದು ನಾನು ತಗೋಬೇಕಾಯಿತು ಅಂತ ತಗೊಂಡು ಸಪೋರ್ಟು ರೆಸಿಸ್ಟೆನ್ಸ್ ಗೊತ್ತಾಗ್ದೇ ಸಿಗಾಕೊಂಡ್ರೆ ನೀವು ಲಾಸಿಗೆ ತುತ್ತಾಗ್ತೀರಾ. ಸೊ ಯಾವತ್ತೂ ರ್ಯಾಂಡಮಾಗಿ ಟ್ರೇಡ್ ತೊಗೋಬೇಡಿ, ಯಾವತ್ತೂ ರ್ಯಾಂಡಮಾಗಿ ಟ್ರೇಡ್ ಮಾಡಬೇಡಿ, ಯಾವತ್ತೂ ನಂದು ಇವತ್ತು ಲಾಸ್ ಆಯಿತು ಅದು ರಿಕವರ್ ಮಾಡಬೇಕು ಅಂತ ಟ್ರೇಡ್ ಮಾಡಬೇಡಿ. ಸೊ ಆ ಥರ ನೀವು ಮಾರ್ಕೆಟ್ಗೆ ಚಾಲೆಂಜ್ ಮಾಡೋಕ್ಕೋದ್ರೆ ಅದು ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ಸೊ ಸೊ ಕೇರ್ಫುಲ್. ನಾನು ಏನು ಹೇಳ್ತೀನಪ್ಪ ಅಂದರೆ, ಸೊ ಇವತ್ತು ಮಾರ್ಕೆಟ್ಗೆ ಒಂದು ಬಲ ಸಿಗೋಕ್ಕೆ ಏನು ಮೇನ್ ರೀಸನ್ ಏನಪ್ಪ ಅಂದರೆ, ನಮಗೆ ಫೆಡ್ ರೇಟ್ ಕಟ್ತು twenty five P B F ಕಟ್ಟಾಗುತ್ತೆ ಅಂತ ಇತ್ತು. ಸೊ ಕಟ್ಟಾಯಿತು, ನಮಗೊಳ್ಳೆ ರಿಸಲ್ಟು ಬಂತು, ಮಾರ್ಕೆಟು ಪಾಸಿಟಿವ್ಗೂ ಹೋಯಿತು. ಸೊ ಇಷ್ಟು ನಾವು ಫ್ಲ್ಯಾಟಿಶ್ ಓಪನ್ ಆದಾಗ ನೋಡಿದ್ದೀವಿ. ಸೊ ಅದೇ ರೀತಿ ನಾಳೆ ಮಾರ್ಕೆಟ್ ಏನಾದರೂ ನಮಗೆ ಒಂದು ಐವತ್ತರಿಂದ ಒಂದು ಐವತ್ತು ಪಾಯಿಂಟಷ್ಟು ಗ್ಯಾಪ್ ಅಪ್, ಒಂದು ಇಲ್ಲಿಗೆ ಬಂದು ಏನಾದ್ರು ಗ್ಯಾಪ್ ಅಪ್ ಏನಾದ್ರು ಆದರೆ ಈ ಫಸ್ಟ್ ಕ್ಯಾಂಡ್ಲು ಹಾಗೂ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ಲೇ ಮಾತ್ರ ನೀವು ಟ್ರೇಡ್ನ ಪ್ಲ್ಯಾನ್ ಮಾಡಿ ಬಂದು ಮತ್ತು ಈ fifteen minutes candle high breakout ಮಾಡಬೇಕಾದ್ರೆ ನೀವು ಇಲ್ಲಿಂದ ಇಲ್ಲಿವರೆಗೆ ಫಸ್ಟ್ ಟಾರ್ಗೆಟ್ನ ಇಟ್ಕೋಬೇಕು. ಮತ್ತು ಇಲ್ಲಿ ಬಿಹೇವಿಯರ್ ಯಾವ ರೀತಿ ತೋರಿಸುತ್ತೆ ನೋಡಿ, ಇಲ್ಲಿ ಬ್ರೇಕ್ಔಟ್ ಕೊಟ್ಟರೆ ಮತ್ತೆ ಮೇಲೆ ಹೋಗಬೇಕು, ಇಲ್ಲ ನೀವು ಇಲ್ಲಿಂದನೇ ಮತ್ತೆ ಪುಟ್ ಸೈಡ್ಗೂ ಟ್ರೇಡ್ ಪ್ಲ್ಯಾನ್ ಮಾಡೋ ಚಾನ್ಸಸ್ ತುಂಬ ಇರುತ್ತೆ. ಸೊ ನೋಡ್ಕೊಂಡು ಪ್ಲ್ಯಾನ್ ಮಾಡಿ. ಸೊ ಇಷ್ಟು ಗ್ಯಾಪ್ ಅಪ್ ಆದಾಗ ಆಯಿತು. ಅದೇ ರೀತಿ ಒಂದು ಮಾರ್ಕೆಟು ಇಲ್ಲಿ ಗ್ಯಾಪ್ ಡೌನ್ ಆಗಿ ಇಲ್ಲಿವರೆಗೆ ಬಂತು. ಇದೊಂದು ಆರ್ಡರ್ ಬ್ಲಾಕ್ ಝೋನ್ ಆಗಿದೆ. ಸೊ ನಾನಿವತ್ತು ಟ್ರೇಡ್ ಮಾಡೋಕ್ಕೆ ಇದನ್ನು ಹಾಕ್ಕೊಂಡಿದ್ದೆ. ಸೊ ನಾನು ಆ ಝೋನಲ್ಲಿ ನಾನು ನಾನು ಸುಧಾ ಟ್ರೇಡ್ ಮಾಡಿದೆ. ಈ ಝೋನಲ್ಲಿ ಇಲ್ಲಿ ನೋಡಿ, ಇಲ್ಲೇನೈತಿ ಇಲ್ಲಿ ಕಾಣಿಸ್ತೈತಲ್ಲ, ಇಲ್ಲಿಂದ ಬೈ ಎತ್ಕೊಂಡು ನಾನು ಇಲ್ಲಿಗೆ ಒಂದು ಪ್ರಾಪರಾಗಿ ಒಂದು ಟ್ರೇಡ್ನ ಸೆಟ್ ಮಾಡಿಕೊಂಡು ಅಲ್ಲಿಗೆ ಬಿಟ್ಟೆ. ಸೊ ಅದೇ ರೀತಿ ಇದೇ ಝೋನಿಗೆ ಬಂದು ಮಾರ್ಕೆಟು ನೋಡಿ, ಇದೇ ಝೋನಿಗೆ ಬಂದು ಮಾರ್ಕೆಟು ಮತ್ತು ಇಲ್ಲಿಂದ ಮೇಲೋಗಿದೆ, ಮತ್ತು ಇಲ್ಲಿಂದ ಮೇಲೋಗಿದೆ, ಮತ್ತು ಇಲ್ಲಿಂದ ಮೇಲೋಗಿದೆ. ಸೊ ಇಲ್ಲೇನಾರು ಗ್ಯಾಪ್ ಅಪ್ ಆಗಿ ಇಲ್ಲಿಗೆ ಬರೋ ಗಂಟನೂ ವೆಯ್ಟ್ ಮಾಡಿ ಬಂದು ಇಲ್ಲೊಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ತಾನೆ. ಟೈಮ್ ಪಾಸ್ ಮಾಡಿ ಮತ್ತೆ ಗ್ಯಾಪ್ನ ಫಿಲ್ ಮಾಡೋಕ್ಕೆ ಅಂತ ಹೋಗ್ತಾನೆ. ಆ ಟೈಮಲ್ಲಿ ನೀವು ಇಲ್ಲಿಂದ ಇಲ್ಲಿಗೆ ಕಾಲ್ನ ತೊಗೋಬೋದು. ಸೊ ಇಷ್ಟು Nifty gap up gap down so flat open ಆದಾಗ ನಾವೇನು ಮಾಡಬೇಕು ಅಂತ ನೋಡಿದ್ವಿ. ಸೊ ಅದೇ ರೀತಿ ನಾಳೆ ಸೆನ್ಸೆಕ್ಸ್ನ ಇವತ್ತು ವೀಕ್ಲಿ ಎಕ್ಸ್ಪೈರಿ ಮುಗ್ದೈತೆ. ಸೊ ವೀಕ್ಲಿ ಎಕ್ಸ್ಪೈರಿ ಮುಗ್ದಾದ್ಮೇಲೆ ನಾಳೆ ಪ್ಲ್ಯಾನ್ ಏನು ಅನ್ನೋದನ್ನ ನೋಡೋದಾದರೆ ನಾವು ಸೊ ನೋಡಿ ಆಲ್ರೆಡಿ ಇಲ್ಲಿದೆ ಮಾರ್ಕು. ಸೊ ಈ ಮಾರ್ಕ್ ನಾವು ಆಲ್ರೆಡಿ ಹಾಕ್ಕೊಂಡಿರೋದ್ರಿಂದ, ಸಪೋರ್ಟು ರೆಸಿಸ್ಟೆನ್ಸ್ ಹಾಕ್ಕೊಂಡಿರೋದ್ರಿಂದ, ಸೊ ನಮ್ಮ ನಾಳೆ ಟ್ರೇಡ್ ಪ್ಲ್ಯಾನ್ ಏನಪ್ಪ ಅಂದರೆ, ಸೊ ಈ I market ಏನಾದರೂ ಇಲ್ಲಿ ಫ್ಲಾಟಿಶ್ ಓಪನ್ ಆಗಿ ಬಂದು ಮತ್ತೆ ಇಲ್ಲಿ ರೀಟ್ರೇಸ್ಮೆಂಟ್ ಆಗಿ, ಈ ರೀಟ್ರೇಸ್ಮೆಂಟ್ ಆಗಿ I breakout ಮಾಡಬೇಕಾದ್ರೆ ಈ ನಮ್ಮ ರೆಡ್ ಝೋನ್ಗೆ, ಅಂದರೆ ಯಾರು ಸ್ಕ್ಯಾಲ್ಪ್ ಮಾಡ್ತೀರಿ ಅವ್ರಿಗೆ ಮಾತ್ರ, ಅಂದರೆ ಲಾಂಗ್ ಟರ್ಮ್ ಹೋಲ್ಡ್ ಮಾಡ್ತೀನಿ ಅನ್ನೋರ್ಗಲ್ಲ. ಸೊ ಈ ಝೋನ್ಗೆ ಫಸ್ಟ್ ಟಾರ್ಗೆಟು, ಸೊ ಈ ಝೋನ್ಗೆ ನೀವು ಸೆಕೆಂಡ್ ಟಾರ್ಗೆಟು, ಇಲ್ಲಿಗೆ ಥರ್ಡ್ ಟಾರ್ಗೆಟ್ ಅಂತ ಇಟ್ಕೊಂಡು ನಿಮ್ಮ ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡ್ಬೋದು. ಸೊ ಇಲ್ಲೇ ಮತ್ತು ಮಾರ್ಕೆಟ್ ಬಂದು ಸ್ವಲ್ಪ ಈ ಥರ ಸ್ವಿಂಗ್ಸ್ನ high and low, higher low ಮಾಡಿಕೊಂಡು ಮತ್ತು ಬ್ರೇಕ್ಔಟ್ ಕೊಟ್ಟರೆ ಮೇಲೋಗಿ, ಮತ್ತಿಲ್ಲ ಬ್ರೇಕ್ಔಟ್ ಕೊಟ್ಟರೆ ಕೆಳಗಡೆ ನಿಮ್ಮ ಟ್ರೇಡ್ನ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಇಷ್ಟು ಒಂದು ಸೆನ್ಸೆಕ್ಸ್ನ ಕಾಲ್ ಸೈಡ್ ಟ್ರೇಡ್ ಆಯಿತು. ಸೊ ಅದೇ ರೀತಿ ನಮ್ಮ sensex ಏನಾದರೂ ಪುಟ್ ಸೈಡ್ ಬರ್ತದೆ ಅಂದರೆ, ಸೊ ಇಲ್ಲಿ ನಾನು ನಿಮ್ಗೆ ಆಲ್ರೆಡಿ ಝೋನ್ ಹಾಕ್ಕೊಟ್ಟಿದ್ದೀನಿ. ಸೊ ಪುಟ್ ಸೈಡು ಕಂಪಲ್ಸರಿ ಮತ್ತು ಕಾಲ್ ಸೈಡು ಕಂಪಲ್ಸರಿ. ನಾನು ಈಗೇನು ಹೇಳಿದ್ದೀನಿ ಅದೇ ರೀತಿ ಪ್ಲ್ಯಾನ್ ಮಾಡಿ. ಸೊ ನಿಮ್ಮ ಇಲ್ಲಿ ಸುಮ್ಮನೆ ಬತ್ತು ತೊಗೊಳ್ಳಿಲ್ಲ, ನಾನು ತೊಗೋಬೇಕು ಅಂತ ರ್ಯಾಂಡಮಾಗಿ ಟ್ರೇಡ್ ಮಾಡಿದ್ರೆ ಲಾಸ್ ಆಗ್ತೀರಾ. ಸೊ ಇಲ್ಲಿ ಫ್ಲ್ಯಾಟಿಶ್ ಓಪನ್ ಆಗಿ ಈ ಝೋನ್ನ ಬ್ರೇಕ್ಔಟ್ ಕೊಟ್ಟು ರೀಟ್ರೇಸ್ಮೆಂಟ್ ಹೋಗಿ ಈ ರೀಟ್ರೇಸ್ಮೆಂಟಲ್ಲಿ ಹೈ ಬ್ರೇಕ್ ಮಾಡ್ಬೇಕಾದ್ರೆ ನೀವು ಟ್ರೇಡ್ ಎತ್ಕೊಂಡು ಇಲ್ಲಿವರೆಗೆ ಫಸ್ಟ್ ಟಾರ್ಗೆಟು ಮತ್ತು ಇಲ್ಲಿವರೆಗೆ ಸೆಕೆಂಡ್ ಟಾರ್ಗೆಟು ಅಂತ ಇಟ್ಕೊಳ್ಳಿ. ಮತ್ತು ನಮ್ಮ ಮಾರ್ಕೆಟು ಇದ್ರಿಂದ ಕೆಳಗಡೆ ಹಿಂಗೊಂದು ಫೇಕ್ ಬ್ರೇಕ್ಔಟ್ ಕೊಡೋ ಚಾನ್ಸಸ್ ಇರುತ್ತೆ. ಕೊಟ್ಟು ಮತ್ತೆ ಮೇಲೆ ಬಂದು ಈ ಥರ ಸ್ವಿಂಗ್ಸ್ನ ಕ್ರಿಯೇಟ್ ಮಾಡಿಕೊಂಡು ಮತ್ತೆ ಬಂದು ಈ ಸ್ವಿಂಗ್ಸ್ನ ಬ್ರೇಕ್ಔಟ್ ಮಾಡಬೇಕಾದ್ರೆ ಬೇಕಾದ್ರೆ ಕಾಲ್ ಸೈಡು ಕೂಡ ನೀವು ಟ್ರೇಡ್ನ ಪ್ಲ್ಯಾನ್ ಮಾಡಿ. ಸೊ ನಾನು ಹಾಕ್ ನಾನು ಮಾಡ್ಕೊಡ್ತಾ ಇರೋ ಅನಾಲಿಸಿಸು ಬೇಕಾದ್ರೆ ಎವ್ರಿ ಡೇ ಚೆಕ್ ಮಾಡಿ, ನಾನು ಯಾವ ರೀತಿ ಪ್ಲ್ಯಾನ್ ಮಾಡಿದ್ದೀನಿ ಟ್ರೇಡು, ನಾನು ಯಾವ ರೀತಿ ಅನಾಲಿಸಿಸ್ ಮಾಡಿದ್ದೀನಿ. So as per our respective ನಾಲೆಡ್ಜ್ಲೇ ಅದು ಹೋಗ್ತಿದೆ ಮತ್ತು ವರ್ಕೌಟು ಆಗ್ತಿದೆ. ಸೊ ತುಂಬ ಜನ ನನಗೆ ಟೆಲಿಗ್ರಾಮಲ್ಲಿ ಪರ್ಸ್ನಲಾಗಿ ಮೆಸೇಜ್ ಮಾಡು ಹೇಳಿದ್ದೀರಾ, ಸರ್ ನೀವು ಕೊಡ್ತಾ ಇರೋದು ನಮ್ಗೆ ತುಂಬ ಅನುಕೂಲ ಆಗ್ತಿದೆ, ಸೊ ನಿಮ್ಮಿಂದ ನಾನು ಟ್ರೇಡ್ ಕಲಿತೀನಿ ಅಂತ. I am happy for that, I am really happy. ಓಕೆನಾ? ಸೊ ಇಷ್ಟು sensex ಕತೆ ಆಯಿತು. ಸೊ ಇವತ್ತು sensex ಎಕ್ಸ್ಪಿರಿ ಇತ್ತು, ಮುಗೀತು, ನಾಳೆ ಹೊಸ್ದಾಗಿ ಓಪನ್ ಆಗ್ತವೆ. ಸೊ ಕಿ ಕೇರ್ಫುಲ್, ನಾಳೆ ಬಿ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ. ಸೊ ಅದೇ ರೀತಿಲಿ ನಾವು ಬ್ಯಾಂಕ್ Nifty ಗೆ ಬಂದಿದ್ದೀವಿ. ಬ್ಯಾಂಕ್ Nifty ಲಿ ಟ್ರೇಡ್ ಪ್ಲ್ಯಾನ್ ಏನು? ಸೊ ನಾಳೆ ನಮ್ಮ ಬ್ಯಾಂಕ್ Nifty ಲಿ ಪ್ಲ್ಯಾನ್ ಏನು ಅನ್ನೋದಾದರೆ ನೋಡಿ, ಕ್ಲಿಯರ್ ಕಟ್ಟಾಗಿ ನಿಮಗೆ ಇಲ್ಲಿ ನೋಡ್ತಾ ಇದ್ರೇ ಗೊತ್ತಾಗುತ್ತೆ bank Nifty ಪ್ಲ್ಯಾನ್ ಏನು ಅಂತ. ಸೊ bank Nifty ಪ್ಲ್ಯಾನ್ ಏನಪ್ಪ ಅಂದರೆ, ಫ್ಲ್ಯಾಟಿಶ್ ಓಪನ್ ಆಗಿರೋ ಮಾರ್ಕೆಟು ಇಲ್ಲಿಗೆ ನಮ್ಮ ಒಂದು ಝೋನ್ನ ಬ್ರೇಕ್ಔಟ್ ಮಾಡಿ ಬಂದು ರೀಟ್ರೇಸ್ಮೆಂಟ್ ಆಗಿ ಹೈಯರ್ ಲೋ ಕ್ರಿಯೇಟ್ ಮಾಡಿ ಈ ನಮ್ಮೊಂದು ಬ್ಲೂ ಕಲರ್ ಲೈನ್ನ ಬ್ರೇಕ್ಔಟ್ ಮಾಡೋ ಟೈಮಲ್ಲಿ ಇಲ್ಲಿಂದ ಇಲ್ಲಿವರೆಗೆ ನಾವು ಕಾಲ್ ಸೈಡ್ಗೆ ಟ್ರೇಡ್ ಪ್ಲ್ಯಾನ್ ಮಾಡ್ಬೋದು. ಮತ್ತು ಈ ಒಂದು ಐವತ್ತೊಂಬತ್ತು ಸಾವಿರ ಝೋನ್ನ ಬ್ರೇಕ್ಔಟ್ ಮಾಡಿ ಹೈಯರ್ ಲೋ ಹೈಯರ್ ಲೋ ಮಾಡಿಕೊಂಡು ಯಾವ ಕಡೆ ಹೋಗುತ್ತೆ ನೋಡಿಕೊಂಡು ಕಾಲ್ ಮೇಲೆ ಹೋದರೆ ಕಾಲ್ ಸೈಡ್ ಹೋಗೋಣ, ಕೆಳಗಡೆ ಬಂದರೆ ಪುಟ್ ಸೈಡ್ ಬರೋಣ ಮತ್ತೇನೆ ಇಲ್ಲಿಗೆ. ಸೊ ಅದೇ ರೀತಿ ನಮ್ಮ ಮಾರ್ಕೆಟು ಇಲ್ಲಿಗೆ ಬಂದು ಪುಟ್ ಸೈಡು ಫ್ಲ್ಯಾಟಿಶ್ ಓಪನ್ ಆಗಿ ಬಂದು ಮತ್ತು ಇಲ್ಲಿ ಹೈಯರ್ ಲೋ ಮಾಡ್ಕೊಳ್ಳುತ್ತೆ. ಹಿಂಗೋಗಿ ಹಿಂಗೆ ಹೈಯರ್ ಲೋ ಮಾಡಿಕೊಂಡು ಈ ಒಂದು ಹೈಯರ್ ಲೋ ಬ್ರೇಕ್ಔಟ್ ಮಾಡಬೇಕಾದ್ರೆ ನೀವು ಇಲ್ಲಿಂದ ಇಲ್ಲಿವರೆಗೆ ಈಸಿಯಾಗಿ ನೀವು ಟ್ರೇಡ್ನ ಪ್ಲ್ಯಾನ್ ಮಾಡ್ಬೋದು. ಬ್ಯಾಂಕ್ Nifty ಲಿ ಈಸಿ ಟ್ರೇಡ್ ಅದೇ. ಮತ್ತು ಅದೇ ರೀತಿ ಸೆನ್ಸೆಕ್ಸು ಮತ್ತು Nifty ಲಿ ಸ್ವಲ್ಪ ಕ ಯಾರೆಲ್ಲ ಸ್ಕ್ಯಾಲ್ಪ್ ಮಾಡ್ತೀರಿ ಅವರಿಗೆ ಒಂದು ಒಳ್ಳೆ ಟ್ರೇಡ್ ಇದೆ. ಸೊ ನೋಡಿಕೊಂಡು ಅಕಾರ್ಡಿಂಗ್ಲಿ ಪ್ಲ್ಯಾನ್ ಮಾಡಿ. ಸೊ ಹೀಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ರೆಫರ್ ಮಾಡಿ. ಸೊ ಇದೇ ರೀತಿ ನಾನು ನಿಮಗೆ ವಿಡಿಯೋ ಕೊಡ್ತಾ ಇರ್ತೀನಿ. ನಿಮ್ಗೇನಾದ್ರು ಯೂಸ್ ಆದರೆ ಯೂಸ್ ಮಾಡ್ಕೊಳ್ಳಿ. ಇದು ಪ್ಯೂರು ಕನ್ನಡದಲ್ಲೇ ಶೇರ್ ಮಾರ್ಕೆಟ್ನ ಕಳಿಸ್ಬೇಕು ತುಂಬ ಜನಕ್ಕೆ ಅಂತ ಮಾಡ್ತಾ ಇರೋ ಒಂದು ಚಾನಲ್ಲು. ಸೊ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಯಾವ್ದಾದ್ರು ವೀಡಿಯೋ ಬೇಕು, ಯಾವ್ದಾದ್ರು ಸ್ಟಾಕ್ಸ್ದು ವೀಡಿಯೋ ಬೇಕು ಅಂದರೆ ಮೆಸೇಜ್ ಮಾಡಿ, ನಾನು ನಿಮಗೆ ಮಾಡಿಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಾನು ನಿಮ್ಮ Trade King Nanu Kannadiga.